ಎಲ್ರಿಗೂ ನಮಸ್ಕಾರ. ಉಪನಯನದ ಕಾರ್ಯಕ್ರಮ ಎರಡನೇ ದಿನಕ್ಕೆ ಸ್ವಾಗತ. ಇಲ್ಲಿ ನೋಡಿ, ಇದು ನೋಡಕ್ಕೆ ಯಾವುದೋ ಒಂಥರ ಜ್ಯೂಸ್ ತರ ಕಾಣಿಸ್ತಿದೆ. ಇದು ಏನಂದ್ರೆ ಅರಿಶಿನ ಮತ್ತೆ ನೀರು ಎಲ್ಲ ಕಲಸಿಟ್ಟಿದ್ದಾರೆ. ಅದು ಸುರ್ಗಿ ಪ್ರೋಗ್ರಾಮ್ ಅದ. ಸುರ್ಗಿಗೆ ಮುಂಚೆ ಅರಿಶಿನ ಹಚ್ತಾರೆ ಎಲ್ರಿಗೂ, ಎಣ್ಣೆ ಅರಿಶಿನ ಎಲ್ಲ ಹಚ್ಚೋದು. ಸೊ ಫುಲ್ ಕೈಯೆಲ್ಲ ಅರಿಶಿನ ಆಗ್ಯದ. ಸೊ ಈಗ ಅವರೆಲ್ಲ ಅರಿಶಿನ ಹಾಕೊಂಡ್ರು. ಅರಿಶಿನ ಹಾಕೊಂಡು ಎಲ್ಲಿಗೆ ಬರ್ತಾರಂತಂದ್ರೆ ಅಲ್ಲಿ ಕಾಣಿಸ್ಲಿಕ್ಕತ್ತದಲ್ಲ, ಅದು ಚಪ್ಪರ. ಅದು ಇದು ಚಪ್ರ ಇದು. ಸೊ ಇಲ್ಲಿ ಚಪ್ರದಲ್ಲಿ ಮಣೆ ಹಾಕಿರ್ತಾರ. ಚಪ್ರದಲ್ಲಿ ಮಣೆ ಮೇಲೆ ಕೂತ್ಕೊಂಡು ಅವರು ಅವರಿಗೆ ಬೇರೆಯವ್ರು ನೀರು ಹಾಕೋದು. ಇಲ್ಲಿ ನೋಡಿ, ನೀರು ರೆಡಿ ಮಾಡಿಟ್ಟಾರ. ಇದು ಬಿಸಿನೀರು ಎಲ್ಲ ಜಗ್ಗಲ್ಲಿ ಬಕೆಟಲ್ಲಿ ತಮ್ಗೆಲ್ಲಿ ತುಂಬಿ ಕೊಡದಲ್ಲಿ ತುಂಬಿಟ್ಟಾರ. ಸೊ ಅವ್ರು ಇಲ್ಲಿ ಕೂತಾಗ ಎಲ್ಲರೂ ನೀರು ಹಾಕ್ತಾರೆ. ಅದಕ್ಕೆ ಸುರುಗಿ ಅಂತಾರೆ. ಈ ಪ್ರೋಗ್ರಾಮ್ ಮಾಡೋದಕ್ಕೆ ಸುರುಗಿ ನೀರು ಹಾಕೋದು ಅಂತ ಹೇಳ್ತಾರೆ. ಅಂದ್ರದೊಳಗಡೆ ಕೂತ್ಕೊಂಡು ನೀರು ಹಾಕೊಳ್ಳೋದಕ್ಕೆ ಸುರ್ಗಿ ನೀರು ಅಂತಾರ. ಸೊ ಅಲ್ಲಿ ಅರ್ಶಿನ ಹಚ್ಕೊಂಡು ಇಲ್ಲಿ ಬರ್ತಾರೆ ಅವ್ರು ಸುರ್ಗಿ ನೀರು ಮಾಡ್ಕೊಳಕ್ಕೆ. ನೋಡೋಣ ಹೆಂಗಂತ. ಆಮೇಲೆ ಹಂದ್ರ ಮನೇಲಿ ಈಗ ದೇವ್ರ ಊಟ ಇವತ್ತು, ನಾಳೆ ಮುಂಜುವೆ ಅಲ್ಲ, ಇವತ್ತೇ ಹಂದ್ರ ಹಾಕಿರ್ತಾರೆ. ಇದು ಎಲ್ಲ ಮನೆ ಮುಂದೆನೂ ಕೂಡ ಹಂದ್ರ ಹಾಕೋದು ಫಂಕ್ಷನ್ ಇದ್ದಾಗ ವಾಡಿಕೆ ಶಾಸ್ತ್ರ ಅಲ್ಲ. ಹಂದ್ರ ಹಾಕ್ಯಾರ, ಈಗ ಹಂದ್ರ ಹಾಕಿ ರೆಡಿ ಮಾಡ್ಯಾರ. ಇಲ್ಲಿ ಇದಕ್ಕೆ ಇದು ಜೋಳದ ದಂಟು, ಇದು ಜೋಳದ ದಂಟು ಹಾಕಿರ್ತಾರ. ಆಮೇಲೆ ಈ ಕಡೆ ಮಾವಿನ ತೋರಣ, ಆಮೇಲೆ ಒಂದಿಷ್ಟು ಇದೇನಿದು ತೆಂಗಿನದು ಗರಿ ಕಟ್ಟಿರ್ತಾರ. ಇಲ್ಲೇನೆ ಮತ್ತು ಬಳೆ ಶಾಸ್ತ್ರ ಎಲ್ಲನೂ ಇಲ್ಲೇ ಆಗತ್ತೆ. ಮೊದಲು ಒಂದ್ಸಲ ಇಲ್ಲಿ ಅವ್ರು ಬಂದು ಇಲ್ಲಿ ಸ್ನಾನ ಮಾಡ್ಕೊಂಡು ಹೋದ್ರಂದ್ರೆ ಇದೆಲ್ಲ ಕ್ಲೀನ್ ಮಾಡ್ತಾರ. ಸೊ ನಮ್ಮ ಬಳಿಗಾರ ಸಾಹೇಬರು ಬಂದಿದ್ದಾರೆ. ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ. ಹೊಸ ಮದ್ದೇನು.
ಸುಮತಿ. ನಮ್ಮ ಊರಲ್ಲಿ ಏನೇ ಶಾಸ್ತ್ರ ಆದ್ರೂ ಅವರೇ ಬಳಿ ಹಾಕ್ಲಿಕ್ಕೆ ಬರ್ತಾರ. ನಾವು ಸಣ್ಣವರಿದ್ದಾಗಿಂದನೂ ಅವ್ರು ನೋಡ್ಕೊಂಡ್ ಬಂದಿದ್ವಿ, ಅವರೇ ಬಳಿ ಹಾಕೋದು. ಈಗ ಅವ್ರು ಬಳಿ ಶಾಸ್ತ್ರ ಮಾಡಿ ಬಳಿ ಹಾಕ್ಲಿಕ್ಕೂ ಬಂದಾರ. ಸುರ್ಗಿ ನೀರೆಲ್ಲ ಆದ್ಮೇಲೆ ಬಳಿ ಹಾಕೊಳ್ಳೋ ಶಾಸ್ತ್ರ ಆಗ್ತದೆ ಆಮೇಲೆ.
ಒಂದೆರಡು ಬೇನ್ ಕಡ್ಡಿ ಒಂದ್ ತೊಗೊಂಬಂದ್ ಕೊಡ್ರಿ ಅವಂಗ.
ನೋಡು, ಇವ್ರೇ ಶುರು ಮಾಡ್ಕೊಂಡ್ರು. ನೀ ಯಾಕೆ ಹಚ್ಕೊಂಡಿ ಶ್ರುತಿ? ನಿಂದೆ ಲಗ್ನನು? ಇವ್ರು ಯಾರು ಹಚ್ಕೊಳಕತ್ತಾರ?
ಅರಿಶಿನದ ಆಟ. ಮತ್ತ
ಹಚ್ಚಿಲ್ಲಪ್ಪ ನಮ್ಮ ಅಕ್ಕ. ಅಲ್ಲಿ ಹೋಗಂತ ಈ ಕೊಡ ಇದ್ ನೋಡು, ಇಂಥವು 4 ಕಡೆ ಇಟ್ಟಿರ್ತಾರ, 5 ಇಟ್ಟಿರ್ತಾರ ಒಟ್ಟು 5 ಕಡೆ ಈ ತರ ತಂಬಿಗೆಗಳನ್ನ. ಅದ್ರಲ್ಲಿ ಅರಿಶಿನ, ಕುಂಕುಮ, ಆಮೇಲೆ ಬೆಳ್ಳಿ, ಬಂಗಾರ ಅದೆಲ್ಲ ಹಾಕಿಟ್ಟಿರ್ತಾರ. ಆ ನೀರ್ಲೆ ಸ್ನಾನ ಮಾಡ್ಸೋದು ಅಂತ ಈ ದಾರದಲ್ಲಿ ಸುತ್ತಾರ ಅದನ್ನ.
ಇನ್ನೊಂದ್ ಇನ್ನೊಂದ್ ತಂಗಿ ಹೆಂಡಿ ಇಡಂತ ಇದ್ರು ಬುಡಕ್ ಹೆಂಡಿ. ಅಲ್ಲಿ ಕೂತಾರ ಹಿಡ್ಕೊಂಡಿರ್ತಾರ. ಒಬ್ಬೊಬ್ರು ಹಿಡ್ಕೊಂಡ್ ನಿಂದ್ರಿ. ಚಂದ ಸುತ್ತ.
ದಾರಗಳಿಂದ ಆ ಚಂಬಿಗೆ ಸುತ್ತಾರೆ ಒಟ್ಟು. ಇದಕ್ಕೆ ಏನಂತಾರ
ಇದು ಸುರ್ಗಿ ದಾರ. ಇದು ದಾರ ಅದಕ್ಕೆ ಸಪರೇಟ್ ಸಿಗ್ತದ ಅಂತಾನೆ. ಅದು 5 ಎಳೆದೇನೋ ಇರ್ತದ ದಾರ. ಒಂದೊಂದು 5 ಎಳೆ ಇರ್ತದ ಅದು.
ಒಂದ್ರೊಳಗೆ 5 ಎಳೆ.
ಅದನ್ನ ಹಿಂಗ್ ಸುತ್ತಾರ, 5 ರೌಂಡ್ಸ್ ಏನೋ ಹಾಕ್ತಾರ.
ಇದ್ರೊಳಗಡೆ ಅವ್ರು ಕೂಡ್ಬೇಕು ಅಂತ.
ಇದು ರಕ್ಷೆ ಅವ್ರಿಗೆ.
ದಾರ ನೆಲಕ್ಕೆ ಹತ್ತಬಾರ್ದು.
ಮಲುವಾಗಿ ಎರಡ್ ಸುತ್ತ ಮಲುವಾಗಿ ಕೊಡ್ಬೇಕು.
5 ಸುತ್ತು ಇದು ರೌಂಡ್ ಹಾಕ್ತಾರೆ ಈಗ 5 ದಾರನ.
ಮೂರ್ ರೌಂಡ್, ಮೂರನೇ.
ಇದು ಮಣಿ ಇರೋ ಒಳಗಡೆ ಸುರಿಗಿನ ಜೊತೆ.
ಹಾ, ಇವ್ ಮಣಿ ಇಟ್ಟಿರ್ತಾರಲ್ಲ, ನಾಲ್ಕು ಕಡೆ ಸುರಿಗೆ ಸುತ್ತಾರ. ಇದನ್ನ ದಾರ ಮುಟ್ಲಾರ ಅವ್ರ ಒಳಗ್ ಹೋಗ್ಬೇಕು.
ಅಗತ್ಯ ಅರ್ಶಿನ ಹಚ್ಚಿ ಸ್ನಾನ ಮಾಡಿಸ್ತಾರೆ. ಹೆಂಗ್ ಗೊತ್ತಾ? ಕ್ಲಿನಿಕ್ ಇದು ಶಾಂಪು ಎಲ್ಲ ಅದನ್ನ ತಗೊಂಡು ಇಲ್ಲ ಹಚ್ತಾರೆ. ಮತ್ತೆ ಶಶಿ ಇದು ಇರತ್ತಾರೆ. ಎಷ್ಟು ತಗೊಂಡಿದ್ದಾರೆ ಗೊತ್ತಾ? ಸೋಪು, 4 ಸೋಪು ಅದನ್ನ ತಗೊಂಡು ಹಚ್ಚಿ ಸ್ನಾನ ಮಾಡಿಸ್ತಾರೆ.
ಬಂಗಾರಗಳ ಕೆಲಸ ಮಾಡೋದು ನೋಡ್ರಿ. ಈಗ ಹೆಣ್ಮಕ್ಳೆಲ್ಲ ಮೇಲಿಂದ ಮಾಡೋಗ್ಬಿಡ್ತಾರ. ಈ ಪಾಪ ಹಿಂದಿನ ಕೆಲಸ ಎಲ್ಲ ಗಂಡ್ಮಕ್ಳು ಮಾಡೋದು. ಹುಡುಗರೆಲ್ಲ ಈ ಅಂದ್ರ ಎಲ್ಲ ಅವೇ ಹಾಕ್ಯವ. ಮೇಲ್ ಬಂದ್ ಹೋಗ್ ಮಾಡ್ತಾರ ಅಷ್ಟೇ ಹೆಣ್ಮಕ್ಳು.
ಕೊಡ್ರಿ ಮಾಮಿ. ಯಾಕಡ್ ಮಾರಾಗ್ರಿ? ಇದು ಕರೆಕ್ಟ್ ಅದ್ರಿ? ಇದು ಉತ್ರಿ. ನಾ ಹಿಂಗ್ ಮಾಡ್ಲ್ರಿ, ನಾ ಹಿಂಗ್ ಮಾಡ್ಲ್ರಿ.
ಏನ್ ಮಾಡ್ಲಿಕತ್ತಿ ಸವಿತಾ?
ಇವಾಗ ಬಳಿ ಶಾಸ್ತ್ರದಕ್ಕ ಫಸ್ಟ್ ಪೂಜೆ ಮಾಡ್ಬೇಕು. ಪೂಜೆ ಮಾಡಿ ಇವ್ರ ದೇವ್ರಿಗೆ ಒಂದ್ ಡಜನ್ ಫಸ್ಟ್ ತಗೋತೀವಿ. ತಗೊಂಡಾದ್ಮೇಲೆ ಕಳಸ್ಗಿತ್ತೇವ್ರ ಫಸ್ಟ್ ಹಾಕೊಂಡು ಆಮೇಲೆ ಎಲ್ರು ಹಾಕೋತೀವಿ.
ಓಕೆ. ಪ್ರಸನ್ ಅಂತೇಳಿ ಬರೋದು. ಈಗ ಇದು ಏನು ಲಿಸ್ಟ್ ಅಂತಂದ್ರೆ ದೇವರಿಗೆ ಅಂದರೆ ಬಳಿ ಈಗ ಯಾರ್ಯಾರು ಎಷ್ಟೆಷ್ಟು ಹಾಕ್ತೀವಿ ಎಷ್ಟೆಷ್ಟು ಅನ್ನೋದು ಲೆಕ್ಕ ಬೇಕಲ್ಲ, ಅದಕ್ಕೋಸ್ಕರ ಒಂದು ನೋಟ್ಬುಕ್ಕು ಪೆನ್ ತಗೊಂಡು ಲೆಕ್ಕ ಬರೆಯೋದು. ಸೊ ನಮ್ಮ ಮನೆ ದೇವ್ರ ಹೆಸರು ಬರೆದು ಪ್ರಸನ್ನ ಅಂತೇಳಿ ಬರಿಬೇಕು. ಆಮೇಲೆ ಫಸ್ಟು ದೇವ್ರಿಗೆ ಒಂದು ಡಜನ್ ತಗೊಂಡಿದ್ದೀವಿ, ಹಾಗಾಗಿ ಬನಶಂಕರಿ ದೇವರಿಗೆ ಒಂದು ಡಜನ್. ನೆಕ್ಸ್ಟು ಕಳಸ್ಗಿತ್ತಿಯರಾಗಿದ್ರಲ್ಲ ಮಕ್ಕಳು ಅವ್ರಿಗೆ, ಸೊ ರಾಘವಿಗೆ ಎಷ್ಟು ಹಾಕ್ಸ್ಕೋತಾರೆ ಅಷ್ಟು ಬರೆಯೋದು. ಹಿಂಗೆ ಇಡೀ ಎಷ್ಟು ಜನ ಮನೆ ಜನ ಮತ್ತೆ ಊರವ್ರನ್ನೂ ಕೂಡ ನಮ್ಮ ಮನೆ ಅಕ್ಕಪಕ್ಕದವ್ರನ್ನ ಯಾರು ಕರೆಸ್ತೀವಿ ಅವರೆಲ್ಲರದನ್ನು ಹಾಕ್ಸಿದ್ದನ್ನ ಇಲ್ಲಿ ಡೀಟೇಲ್ ಆಗಿ ಬರಿತೀವಿ. ಸೊ ಅದು ಮಡಿಕೆ, ಕೆಳಗಡೆ ಮಡಿಕೆ, ಅದ್ರ ಮೇಲೆ ಹಣತೆ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಬತ್ತಿ ಹಾಕಿಡ್ತಾರ. ಅಂದ್ರೆ ಇದು ಅಂದ್ರ ಇರೋವರೆಗೂ ದೀಪ ಇರಬೇಕು ಅಂತ ಅದನ್ನ ಅದ್ರಲ್ಲಿ ಎಣ್ಣೆ ಹಾಕಿ ದೀಪ ಹಚ್ಚಿ ಒಂದ್ ಕಡೆ ಕಟ್ತಾರೆ. ಅದನ್ನ ಲಕ್ಷ್ಮೀ ಕಂಬ ಕಡೆ ಕಟ್ತಾರ. ಅದು ಅಂದ್ರ ತೆಗಿಯೋವರೆಗೂ ಇರಬೇಕು ಅಂತ.
ಕಳಸಗಿತ್ತಿಯರ್ದು ಆಯ್ತು, ದೇವ್ರದ್ದಾಯ್ತು. ಈಗ ನೆಕ್ಸ್ಟು ಮುಂಜ್ವಿ ಮಣಿಗಳ ತಾಯಿಯವರು ಬಳೆ ಹಾಕ್ಸ್ಕೊಳಿಕತ್ತಾರ. ಇವರು ನಮ್ಮ ಅತ್ತಿಗೆ ಅಶ್ವಿನಿ ಅಂತೇಳಿ, ತುಂಬ ಸಾಫ್ಟು. ಯಾವಾಗಲೂ ಕೆಲಸ ಮಾಡ್ತಿರ್ತಾರೆ. ನಾವು ಸುಮ್ಮನೆ ಬೇಕಂದ್ರೆ ಮಾಡ್ತೀವಿ, ನಾನು ಮಾಡಲ್ಲ ಸುಮ್ಮ ಕೂತ್ಬಿಡ್ತೀವಿ. ಅವರೆಲ್ಲ ಕೆಲಸನ ಮಾಡ್ತಾರ. ವೈನಿ ಇವರು, ನಮ್ಮ ಇನ್ನೊಬ್ಬ ವೈನಿ ಇವರು. ಈಗ ಇವರು ಈಗ ಅಕ್ಕ ತಂಗಿ ಸೇರಿ ಬಳಿ ಹಾಕ್ಸ್ಕೋತಾರೆ. ಈಗ ನೆಕ್ಸ್ಟು ಬೆಂಗಳೂರಲ್ಲಿ ಇರ್ತಾರೆ ಇವರು, IT ಉದ್ಯೋಗಿ ಇವರು. ದಿವ್ಯಾ ಅಂತ ಇವ್ರ ಹೆಸರು. ನನ್ ಬಳೆ ಸೈಜ್ ಇಲ್ಲ ಅಂತ ಹೇಳ್ತಿದ್ದಾರೆ. ಚೊಚ್ಚಿಲ್ ಮಕ್ಕಳಿರೋರು ಹಸಿರು ಬಳೆ ಹಾಕ್ಸ್ಕೋಬಾರ್ದು. ಅವ್ರೆ ಚೊಚ್ಚಿಲ ಗಂಡಸ್ ಮಕ್ಕಳು, ಚೊಚ್ಚಿಲ್ ಗಂಡಸ್ ಮಕ್ಕಳಿರೋರು ಬಳೆ ಹಾಕ್ಸ್ಕೋಬಾರ್ದಂತೆ ಹಸಿರು ಕಲರು. ಯಾವಾಗಂದ್ರೆ ಮದ್ವೆ ಟೈಮಲ್ಲಿ ಹಾಕ್ಸ್ಕೋಬೇಕು, ಇಲ್ಲಾಂದ್ರೆ ಮುಂಜ್ವಿ ಟೈಮಲ್ಲಿ ಹಾಕ್ಸ್ಕೋಬೇಕು. ಹಾಗಾಗಿ ನಾವು ನನ್ನ ಮಗ ಚೊಚ್ಚಲ್ ಮಗ ಗಂಡು ಮಗ ಅಲ್ವಾ, ಅದಕ್ಕೆ ಗ್ರೀನ್ ಕಲರ್ ಹಾಕ್ಸ್ಕೊಳ್ಳೋದಿಲ್ಲ. ಇದು ಅಥವಾ ಇದು ಅಂತೆ. ಬಟ್ ಇದರಲ್ಲಿ ಸೈಜು ನನ್ನ ಸೈಜ್ ಖಾಲಿ ಆಯ್ತಂತೆ, ಇದು ಉಳಿದಿದೆ. ಇಲ್ಲ ಅಂದ್ರೆ ಅಜ್ಜಿ ಕಲರು, ಅಜ್ಜಿ ಅವಾಗಿನ ಕಾಲದಲ್ಲಿ ಅಜ್ಜಿಗಳು ಈ ಕಲರ್ ಹಾಕೋತಿದ್ರು. ಇಲ್ಲಾಂದ್ರೆ ನೋಡ್ಬೇಕು ಅಣ್ಣ ಯಾವ್ದು ಹಾಕ್ತಾರೆ ಅಂತ. ಹುಡುಕಿ ಮೂಲೆಯಿಂದ ತೆಗೆದು ನನ್ನ ಸೈಜ್ನ ಹುಡುಕಿದ್ರು ಹಾಕ್ತಾ ಇದಾರೆ. ಈಗ
ನಂದಿನ್ಯಾದಿ ಷಟ್ಕುಲದೇವತಾಭ್ಯೋ ನಮಃ. ಶಮೀಪತ್ರಂ ಸಮರ್ಪಯಾಮಿ.
ಗೊತ್ತನಾಗೆ ಹಾಕ್ಸ್ಕೊತಿದ್ದೀನಿ, ಗೊತ್ತನಾಗೆ.
ನಂದಿನ್ಯಾದಿ ಷಟ್ಕುಲದೇವತಾಭ್ಯೋ ನಮಃ.
ಹಾ ರೀ,
ಅಷ್ಟು ಗೊತ್ತಾ ಸಹಿತ?
ಹಾಕ್ಸ್ಕೊಂಡ್ರೆ ಹಂಗೆ ಹಾಕ್ಸ್ಬೇಕು.
ಅವು ಮತ್ ಬಿಚ್ಚಿ ಹಿಡಿದ್ರ ಮನೆ
ಬಿಚ್ಚಲಿಕ್ಕೆ ಬರ್ತಾವ ನಂಗೆ ಹಂಗೆ. ಮತ್ತೆ ಇದು ಯಾವಾಗ್ಲೂ ಬಿಚ್ತಿರ್ತೀನಿ ನನ್ನ ಮನ್ಯಾಗ.
ಅವು ನಡೀತದ ಕಾಜಿನ ಬಳಿ
ಬಿಚ್ಚಾಕ್ ಬರಂಗಿಲ್ಲ.
ಮತ್ ಸೈಜ್ ಇಲ್ಲ ಅಂದ್ರ ಅವರು.
ಕೆಂಪು ಬಳೆ ಹಾಕು, ಇಲ್ಲ ಚಿಕ್ಕಿ ಬಳೆ ಹಾಕು.
ಕೆಂಪು ಬಳೆ ಇದಾವನ್ರಿ ಸೈಜ್?
ಚಿಕ್ಕಿ ಬಳೆ
ಇವು ಇದಾವ, ಇವ್ ಆಗ್ತಾವ?
ವನಸ್ಪತಿಯವರ
ಚಿಕ್ಕಿ ಬಳೆ ಬೇಡ, ಇದೆ. ಇದ್ರೆ ಇರ್ಲಿ ಅಷ್ಟೇ, ಮತ್ತೇನು ಹಾಕೋಣ ಒಂದ್ಸಲ ಬಿಚ್ಚದೆ.
ಒಟ್ಟು ಬಿಚ್ಚಿ ಬಳೆ ತಾವೇ ಹೋಗೋದು.
ನಾ ಹಂಗೆ ಮಾಡ್ತೀನಿ ಜಾಸ್ತಿ ಒಂದೊಂದ್ಸರಿ. ಅವು ಬಿಚ್ಚಿಟ್ಟು ಏನ್ ಮಾಡ್ಬೇಕು?
ನನ್ನ ಬಳೆ ರೆಡಿ ಆಯ್ತು. ಈಗ ನಮ್ಮ ಅಕ್ಕನ ಬಳೆ ಏನವ ನಮ್ ಶಿರಾಕಿ ನೋಡಲ್ಲಿ ಬಂಗಾರ ಸೀರೆ ಉಟ್ಕೊಂಡ್ಟಾಳ. ಬಂಗಾರ ಸೀರೆ ಉಟ್ಕೊಂಡು ಬೆಳ್ಳಿ ಬಳೆ ಹಾಕ್ಸ್ಕೊಳಕತ್ತಾಳ ಈಗ. ಸಿರಾಕ ಸೀರೆ ಚೆನ್ನಾಗಿಲ್ಲ ಇದು? ಚೆನ್ನಾಗಿಲ್ಲ, ಇಷ್ಟ ಆಗೈತೆ.
ಬಳೆ ಇಷ್ಟ ಆಗ್ಯಾವ.
ಇಷ್ಟ ಆಗ್ಯಾವ.
ಹಾಕ್ರಿ ಎಲ್ಲರಿಗೂ.
ಪುರಾಣೋಕ್ತ ಶಾಸ್ತ್ರೋಕ್ತ ಫಲ ಪ್ರಾಪ್ತಿ ಅರ್ಥಂ ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ಶುಭ ಅಭಯ ಆಯುರಾರೋಗ್ಯ ಐಶ್ವರ್ಯಾದಿ ಅಭಿವೃದ್ಧಿ ಅರ್ಥಂ ಸಮಸ್ತ ದುರಿತೋಪ ಶಾಂತ್ಯರ್ಥಂ ಸಮಸ್ತ ಅಭ್ಯುದಯ ಅರ್ಥಂಚ ಆಯುಷ್ಯ ಕಾಮ್ಯಾರ್ಥ ಫಲ ಸಿದ್ಧ್ಯರ್ಥಂ ಮಮ ಅಸ್ಯ ಕುಮಾರಸ್ಯ.